ನಮಸ್ಕಾರ, ಪ್ರೈಮ್ ಟೈಮ್ ಬುಲೆಟಿನ್ಗೆ ಸ್ವಾಗತ. ನಾನು ಕವನ ಕಾಂತಾವರ. ಮೊದಲಿಗೆ ಹೆಡ್ಲೈನ್ಸ್. ಕಂಕನಾಡಿಯಲ್ಲಿರುವ ಫಾಸ್ಟ್ ಫುಡ್ ಅಂಗಡಿಗಳಿಂದ ವಾಹನ ಸಂಚಾರಕ್ಕೆ ತೊಂದರೆ. ಜೆಜೆಎಂ ಕಾಮಗಾರಿಯಿಂದ ನೀರಿಗಾಗಿ ಪರದಾಡುತ್ತಿರುವ ಜನರು. ಮಾದಪ್ಪನ ಸನ್ನಿಧಿಯಲ್ಲಿ ಅಮಾವಾಸ್ಯೆ ಪ್ರಯುಕ್ತ ವಿಶೇಷ ಪೂಜೆ. ಪ್ರಜ್ವಲ್ ರೇವಣ್ಣ ಲೈಂಗಿಕ ಕಿರುಕುಳ ಪ್ರಕರಣ, ಉಡುಪಿ ಮಹಿಳಾ ಕಾಂಗ್ರೆಸ್ನಿಂದ ಪೊರಕೆ ಹಿಡಿದು ಪ್ರತಿಭಟನೆ. ಬಿಸಿಲ ಬೇಗೆಗೆ ಕಾಡು ಪ್ರಾಣಿಗಳ ದಣಿವಾರಿಸಿದ ಮಂಡ್ಯದ ಅಭಿಜಿತ್. ಕಂಕನಾಡಿಯಲ್ಲಿ ಸಂಜೆಯಾಗುತ್ತಿದ್ದಂತೆ ತಲೆ ಎತ್ತುತ್ತಿರುವ ಫಾಸ್ಟ್ ಫುಡ್ ಅಂಗಡಿಗಳಿಂದ ಇತ್ತೀಚೆಗೆ ವಾಹನ ಸಂಚಾರಕ್ಕೆ ಅಡ್ಡಿ ಉಂಟಾಗುತ್ತಿದೆ. ವಾಹನ ದಟ್ಟಣೆ ಹೆಚ್ಚಾಗುತ್ತಿರುವ ಸಮಯದಲ್ಲಿ ತೆರೆದುಕೊಳ್ಳುತ್ತಿರುವಂತಹ ಈ ಅಂಗಡಿಗಳು ಗ್ರಾಹಕರಿಂದ ರಸ್ತೆಗೆ ಹೊಂದಿಕೊಂಡೇ ಟೇಬಲ್ ಚೇರ್ ಹಾಕ್ತಾ ಇದ್ದಾರೆ.
ಕಂಕನಾಡಿಯಲ್ಲಿ ಸಂಜೆಯಾಗುತ್ತಿದ್ದಂತೆ ತಲೆ ಎತ್ತುತ್ತಿದ್ದ ಫಾಸ್ಟ್ಫುಡ್ ಅಂಗಡಿಗಳಿಂದ ಇತ್ತೀಚೆಗೆ ವಾಹನ ಸಂಚಾರಕ್ಕೆ ಅಡ್ಡಿ ಉಂಟಾಗುತ್ತಿದೆ. ವಾಹನ ದಟ್ಟಣೆ ಹೆಚ್ಚಾಗಿರುವ ಸಮಯದಲ್ಲೇ ತೆರೆದುಕೊಳ್ಳುವ ಈ ಅಂಗಡಿಗಳು ಗ್ರಾಹಕರಿಗಾಗಿ ರಸ್ತೆಗೆ ಹೊಂದಿಕೊಂಡೇ ಟೇಬಲ್ ಚೇರ್ ಹಾಕುತ್ತಿದ್ದಾರೆ. ಫುಟ್ಪಾತ್ನಲ್ಲಿ ನಡೆದುಕೊಂಡು ಹೋಗುವವರು ರಸ್ತೆಗೆ ಇಳಿದು ನಡೆದುಕೊಂಡು ಹೋಗುವ ಅನಿವಾರ್ಯತೆ ಎದುರಾಗಿದೆ. ಈ ಬಗ್ಗೆ ಈಗಾಗಲೇ ಹಲವು ಬಾರಿ ಸೂಚನೆ ನೀಡಿದ್ರೂ ಪದೇ ಪದೇ ರಸ್ತೆಗೆ ಹೊಂದಿಕೊಂಡು ಫುಟ್ಪಾತ್ ಅತಿಕ್ರಮಿಸಿ ತಮ್ಮ ವ್ಯವಹಾರವನ್ನು ನಡೆಸುತ್ತಿದ್ದಾರೆ. ಹೀಗಾಗಿ ಈ ಬಗ್ಗೆ mangalore ಮಹಾನಗರ ಪಾಲಿಕೆಗೆ ಸಾರ್ವಜನಿಕರು ದೂರು ನೀಡಿದ್ದಾರೆ. ದೂರಿನ ಅನ್ವಯ ಕಾರ್ಯಾಚರಣೆ ನಡೆಸಿದ ನಗರ ಪಾಲಿಕೆ ಅಧಿಕಾರಿಗಳು ಫಾಸ್ಟ್ಫುಡ್ ಅಂಗಡಿಯನ್ನು ಅಲ್ಲಿಂದ ತೆರವುಗೊಳಿಸಿದ್ದಾರೆ. ನಗರದಲ್ಲಿ ಹಲವೆಡೆ ಫುಟ್ಪಾತ್ನಲ್ಲಿ ಫಾಸ್ಟ್ಫುಡ್ ಅಂಗಡಿಗಳು ನಡೆಯುತ್ತಿದ್ದು, ಕೆಲವೆಡೆ ಇದೇ ರೀತಿಯ ಟ್ರಾಫಿಕ್ ಸಮಸ್ಯೆಗಳನ್ನು ಅನುಭವಿಸುತ್ತಿದ್ದಾರೆ. ಈ ಬಗ್ಗೆ ಸೂಕ್ತ ಕ್ರಮ ಕೈಗೊಂಡು ಸ್ಟ್ರೀಟ್ ಫುಡ್ ವ್ಯಾಪಾರಿಗಳಿಗೂ ತೊಂದರೆ ಆಗದ ರೀತಿಯಲ್ಲಿ ಸಮಸ್ಯೆ ಬಗೆಹರಿಸಬೇಕು ಎಂದು ಜನರು ಒತ್ತಾಯಿಸಿದ್ದಾರೆ.
ಕೇಂದ್ರದ ಮಹತ್ವಾಕಾಂಕ್ಷೆಯ ಯೋಜನೆ ಜೆಜೆಎಂ ಅಪೂರ್ಣ ಕಾಮಗಾರಿಯಿಂದ ಗ್ರಾಮಸ್ಥರು ನೀರಿಗಾಗಿ ಪರದಾಡುವಂತಹ ಸ್ಥಿತಿ ಬೀದರ್ ಜಿಲ್ಲೆಯ ಭಾಲ್ಕಿ ತಾಲೂಕಿನ ಉಚ್ಚ ಗ್ರಾಮದಲ್ಲಿ ನಿರ್ಮಾಣವಾಗಿದೆ. ಗ್ರಾಮಸ್ಥರು ಪ್ರತಿದಿನ ನೀರಿಗಾಗಿ ಬಾವಿ ಹಾಗೂ ಕೊಳವೆ ಬಾವಿ ಅವಲಂಬಿಸಬೇಕಾಗಿದೆ. ಕೇಂದ್ರದ ಮಹತ್ವಾಕಾಂಕ್ಷೆಯ ಯೋಜನೆ ಜೆಜೆಎಂ ಅಪೂರ್ಣ ಕಾಮಗಾರಿಯಿಂದ ಗ್ರಾಮಸ್ಥರು ನೀರಿಗಾಗಿ ಪರದಾಡುವಂತಹ ಸ್ಥಿತಿ ಬೀದರ್ ಜಿಲ್ಲೆಯ ಭಾಲ್ಕಿ ತಾಲೂಕಿನ ಉಚ್ಚ ಗ್ರಾಮದಲ್ಲಿ ನಿರ್ಮಾಣವಾಗಿದೆ. ಗ್ರಾಮಸ್ಥರು ಪ್ರತಿದಿನ ನೀರಿಗಾಗಿ ಬಾವಿ ಹಾಗೂ ಕೊಳವೆ ಬಾವಿ ಅವಲಂಬಿಸಬೇಕಾಗಿದೆ. ಗ್ರಾಮದಲ್ಲಿ ಎಂಟು ತಿಂಗಳ ಹಿಂದೆಯೇ ಜೆಜೆಎಂ ಕಾಮಗಾರಿ ಪೂರ್ಣವಾಗಿದೆ. ಆದರೆ ಇದುವರೆಗೆ ಜೆಜೆಎಂ ನಲ್ಲಿಗಳಲ್ಲಿ ನೀರು ಬರ್ತಾ ಇಲ್ಲ. ಹಾಗಾಗಿ ಗ್ರಾಮಸ್ಥರು ಬೋರ್ವೆಲ್ ಮೂಲಕ ನೀರು ಹಿಡಿದಿಟ್ಟುಕೊಳ್ಳುವ ಕೆಲಸ ಮಾಡ್ತಾ ಇದ್ದಾರೆ. ಗ್ರಾಮೀಣ ಭಾಗದಲ್ಲಿ ಮನೆ ಮನೆಗೆ ನೀರು ಸರಬರಾಜು ಮಾಡಬೇಕು ಎಂದು ಜೆಜೆಎಂ ಕಾಮಗಾರಿ ಮಾಡಲಾಗಿದೆ. ಆದರೆ ಅಪೂರ್ಣ ಕಾಮಗಾರಿ ಆಗಿದ್ರೂ ಮೊರಂಬಿ ಗ್ರಾಮ ಪಂಚಾಯತ್ ಅಧಿಕಾರಿಗಳು ಹ್ಯಾಂಡ್ ಓವರ್ ಮಾಡಿಕೊಂಡಿದ್ದಾರೆ ಎಂದು ಗ್ರಾಮಸ್ಥರು ಪಂಚಾಯತ್ ಅಧಿಕಾರಿಗಳ ವಿರುದ್ಧ ಆಕ್ರೋಶ ಹೊರಹಾಕ್ತಿದ್ದಾರೆ. ಇದೀಗ ಪ್ರೈಮ್ ಟೈಮ್ ಬುಲೆಟಿನ್ನಲ್ಲಿ ಸಣ್ಣ ವಿರಾಮ. ವಿರಾಮದ ಬಳಿಕ ಪ್ರೈಮ್ ಟೈಮ್ ಬುಲೆಟಿನ್ಗೆ ಮತ್ತೆ ಸ್ವಾಗತ. ಮಾದಪ್ಪನ ಸನ್ನಿಧಿಯಲ್ಲಿ ಅಮಾವಾಸ್ಯೆಯ ಪ್ರಯುಕ್ತ ವಿಶೇಷ ಪೂಜೆ ನಡೆಯಿತು. ಮಾದಪ್ಪನಿಗೆ ಎಣ್ಣೆ ಮಜ್ಜನ ಸೇವೆ ಕೂಡ ನಡೆಯಿತು. ಎಣ್ಣೆ ಮಜ್ಜನ ಸೇವೆಯಲ್ಲಿ ಸಾವಿರಾರು ಭಕ್ತರು ಪಾಲ್ಗೊಂಡು ಮಾದಪ್ಪನ ದರ್ಶನ ಪಡೆದು ಪುನೀತರಾದರು. ಮಾದಪ್ಪನ ಸನ್ನಿಧಿಯಲ್ಲಿ ಅಮಾವಾಸ್ಯೆ ಪ್ರಯುಕ್ತ ವಿಶೇಷ ಪೂಜೆ ನಡೆಯಿತು. ಇನ್ನು ಸೋಮವಾರ ಮಾದಪ್ಪನಿಗೆ ಎಣ್ಣೆ ಮಜ್ಜನ ಸೇವೆ ಕೂಡ ನಡೆಯಿತು. ಎಣ್ಣೆ ಮಜ್ಜನ ಸೇವೆಯಲ್ಲಿ ಸಾವಿರಾರು ಭಕ್ತರು ಪಾಲ್ಗೊಂಡು ಮಾದಪ್ಪನ ದರ್ಶನ ಪಡೆದು ಪುನೀತರಾದರು. ಅಮಾವಾಸ್ಯೆ ಹಿನ್ನೆಲೆಯಲ್ಲಿ ಸೋಮವಾರದಿಂದಲೇ ಭಕ್ತರು ಬೆಟ್ಟಕ್ಕೆ ಆಗಮಿಸಿ ವಾಸ್ತವ್ಯ ಹೂಡ್ತಾ ಇದ್ರು. ದೇವಸ್ಥಾನದ ಮುಂಭಾಗ ಹಾಗೂ ರಂಗಮಂದಿರ ಸೇರಿದಂತೆ ಇತರ ಕಡೆಗಳಲ್ಲಿ ಬಿಡಾರ ಹೂಡಿದ್ದ ಭಕ್ತರು ಮಾದಪ್ಪನ ಗೀತೆಗಳನ್ನ ಹಾಡುತ್ತಾ ಉಘೇ ಮಾದಪ್ಪ ಎಂಬ ಜೈಕಾರಗಳನ್ನ ಹಾಕಿದ್ರು. ಪ್ರಜ್ವಲ್ ರೇವಣ್ಣ ಲೈಂಗಿಕ ಹಗರಣ ಖಂಡಿಸಿ ಹಾಗೂ ಪ್ರಜ್ವಲ್ ರೇವಣ್ಣರನ್ನ ಕೂಡಲೇ ಬಂಧಿಸುವಂತೆ ಒತ್ತಾಯಿಸಿ ಉಡುಪಿ ಜಿಲ್ಲಾ ಮಹಿಳಾ ಕಾಂಗ್ರೆಸ್ ನೇತೃತ್ವದಲ್ಲಿ ಮಹಿಳೆಯರು ಅಜ್ಜರಕಾಡು ಹುತಾತ್ಮ ಸ್ಮಾರಕದ ಎದುರು ಪೊರಕೆ ಹಿಡಿದು ಪ್ರತಿಭಟನೆ ನಡೆಸಿದ್ರು. ಪ್ರಜ್ವಲ್ ರೇವಣ್ಣ ಲೈಂಗಿಕ ಹಗರಣ ಖಂಡಿಸಿ ಹಾಗೂ ಪ್ರಜ್ವಲ್ ರೇವಣ್ಣರನ್ನು ಕೂಡಲೇ ಬಂಧಿಸುವಂತೆ ಒತ್ತಾಯಿಸಿ ಉಡುಪಿ ಜಿಲ್ಲಾ ಮಹಿಳಾ ಕಾಂಗ್ರೆಸ್ ನೇತೃತ್ವದಲ್ಲಿ ಮಹಿಳೆಯರು ಅಜ್ಜರಕಾಡು ಹುತಾತ್ಮ ಸ್ಮಾರಕದ ಎದುರು ಪೊರಕೆ ಹಿಡಿದು ಪ್ರತಿಭಟನೆ ನಡೆಸಿದ್ರು. ಪ್ರತಿಭಟನೆಯನ್ನ ಉದ್ದೇಶಿಸಿ ಮಾತನಾಡಿದ ಕೆಪಿಸಿಸಿ ವಕ್ತಾರೆ ವರೋನಿಕಾ ಕರ್ನೆಲಿಯೋ, ಪ್ರಜ್ವಲ್ ರೇವಣ್ಣ ಲೈಂಗಿಕ ಹಗರಣದಿಂದ ಇಡೀ ಸಮಾಜವೇ ತಲೆ ತಗ್ಗಿಸುವಂತಾಗಿದೆ. ಪುರುಷರು ಮಹಿಳೆಯರ ಬಗ್ಗೆ ಸಂಶಯದಿಂದ ನೋಡುವಂತಾಗಿದೆ.
ಈತನ ಕರ್ಮಕಾಂಡ ಯಾರನ್ನೂ ಬಿಟ್ಟಿಲ್ಲ. ವೃದ್ಧೆಯರನ್ನು ಬಿಡದೆ ಅತ್ಯಾಚಾರ ಮಾಡಿರುವಂತಹ ಈತ ದೊಡ್ಡ ಕ್ರಿಮಿನಲ್. ಇದಕ್ಕೆ ನ್ಯಾಯ ಸಿಗ್ಲೇಬೇಕು. ಸರ್ಕಾರ ಈ ಬಗ್ಗೆ ಕಠಿಣ ಕಾನೂನು ಕ್ರಮ ತೆಗೆದುಕೊಳ್ಳಬೇಕು, ಆತನನ್ನ ಗಲ್ಲಿಗೇರಿಸಬೇಕು ಎಂದು ಒತ್ತಾಯಿಸಿದ್ರು.
ಇತ್ತೀಚಿನ ದಿನಗಳಲ್ಲಿ ನಮ್ಮ ಇಡೀ ದೇಶಾದ್ಯಂತ ನಮ್ಮ ರಾಜ್ಯದಲ್ಲಿ ಏನು ಒಂದು ಪೆನ್ಡ್ರೈವ್ ಪ್ರಕರಣ ಪ್ರಚಲಿತದಲ್ಲಿದೆ ಮತ್ತು ಅದೆಷ್ಟೋ ಸಾವಿರಾರು ಮಹಿಳೆಯರಿಗೆ ಮಹಿಳೆಯರ ಮಾನಹರಣ ಮಾಡಿಕೊಂಡು ವಿಡಿಯೋ ಚಿತ್ರೀಕರಿಸಿ ಅದನ್ನು ಇಟ್ಕೊಂಡಂತಹ ಓರ್ವ ಸಂಸದ, ಜವಾಬ್ದಾರಿಯುತ ಸ್ಥಾನದಲ್ಲಿರುವಂಥ ಓರ್ವ ನಾಯಕ, ಪ್ರಭಾವಿ ನಾಯಕರ ಕುಟುಂಬದ ಓರ್ವ ಕುಡಿ ಪ್ರಜ್ವಲ್ ರೇವಣ್ಣರವರ ಘಟನೆ ಏನಿದೆ ಅದನ್ನು ತೀವ್ರವಾಗಿ ಮಹಿಳಾ ಕಾಂಗ್ರೆಸ್ ಖಂಡಿಸ್ತದೆ. ಬಹುಶಃ ಇದು ಮಹಿಳೆಯರು ಮಾತ್ರ ಅಲ್ಲ, ಈ ದೇಶದ ಪ್ರತಿಯೊಬ್ಬ ಜನ ಪುರುಷರು ಸೇರಿಕೊಂಡು ತಲೆ ತಗ್ಗಿಸುವಂತ ಒಂದು ವಿಚಾರ ಆಗಿದೆ. ಪುರುಷರಿಗೆ ಕೂಡ ಬಹುಶಃ ಎಲ್ಲ ಮಹಿಳೆಯರನ್ನು ಸಂಶಯದ ದೃಷ್ಟಿಯಲ್ಲಿ ನೋಡುವಂತಹ ಒಂದು ಪರಿಸ್ಥಿತಿಯನ್ನು ಕೂಡ ಈ ಒಂದು ಪ್ರಕರಣ ತಂದಿಟ್ಟಿದೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಬಹುಶಃ ಇವರ ಆ ಒಂದು ಆ ಕರ್ಮಕಾಂಡವನ್ನು ಕಂಡಾಗ ಸಣ್ಣ ಮಕ್ಕಳಿಂದ ಹಿಡಿದು ವಯೋವೃದ್ಧೆಯ ಹೆಂಗಸಿನವರೆಗೆ ಯಾರನ್ನೂ ಬಿಡದೆ ಇವರ ಕಾಮುಕ ಆ ಒಂದು ಆ ಘಟನೆ ಅಥವಾ ಏನವರು ಆ ಕಾಮುಕರಾಗಿ ಅವರ ಮೇಲೆ ಏನು ಅತ್ಯಾಚಾರ ಮಾಡಿದ್ದಾರೆ, ಇದು ಬಹುಶಃ ಯಾವತ್ತೂ ಕ್ಷಮಿ ಕ್ಷಮಿಸ್ಲಿಕ್ಕೆ ಅರ್ಹರಲ್ಲದ ವಿಚಾರ ಅಂತ ನಾವು ಖಂಡಿತವಾಗಿ ಹೇಳ್ಬೇಕಾಗತ್ತೆ. ಬಹುಶಃ ಇದಕ್ಕೆ ನ್ಯಾಯ ಸಿಗ್ಬೇಕು. ಅದೆಷ್ಟೋ ಮಹಿಳೆಯರು, ಮೊನ್ನೆ ತಾನೇ ಒಬ್ರು ಜಿಲ್ಲಾ ಪಂಚಾಯತ್ನ ಸದಸ್ಯರು ಆ ಬಹುಶಃ ನನಗೂ ಇಂಥ ಘಟನೆ ಆಗಿದೆ ಎಂಬುದನ್ನು ಅವರೆಲ್ಲೋ ಪಾಪ ಮಾತಾಡಿದ್ರು. ಅದೆಷ್ಟೋ ಮಹಿಳೆಯರು ಹೊರಗೆ ಬಂದು ಮಾತಾಡ್ಲಿಕ್ಕೆ ಸಾಧ್ಯ ಆಗದಂತ ಸ್ಥಾನದಲ್ಲಿರುವಂತ ಮಹಿಳೆಯರಿದ್ದಾರೆ. ಇಲಾಖೆಯಲ್ಲಿರುವಂತ ಮಹಿಳೆಯರು, ಪೊಲೀಸ್ ಇಲಾಖೆಯಲ್ಲಿರುವಂತ ಮಹಿಳೆಯರಿರ್ಬೋದು. ಸೊ ಸಾಮಾನ್ಯ ಕೂಲಿ ಕೆಲಸದ ಮಹಿಳೆಯಿಂದ ಹಿಡಿದು ಅದ್ ದೊಡ್ಡ ದೊಡ್ಡ ಸ್ಥಾನದಲ್ಲಿರುವಂತ ಮಹಿಳೆಯರನ್ನು ಬಿಡದೆ ಈ ರೀತಿ ಒಂದು ಕಾಮುಕ ಆ ಒಂದು ಒಂದು ಅವರ ಘಟನೆಯನ್ನು ದೃಷ್ಟಿಕೋನ ಬಹುಶಃ ಇದು ಈ ಇಡೀ ಸಮಾಜ ತಲೆ ತಗ್ಗಿಸುವಂತೆ ಮಾಡ್ತದೆ. ಮಾತ್ರ ಅಲ್ಲ, ಇದಕ್ಕೆ ಒಂದು ವೇಳೆ ಇವತ್ತು ಕಡಿವಾಣ ಬೀಳದೆ ಹೋದ್ರೆ ಇದೇ ವಿಚಾರ ನಮ್ಮ ಭಾಗದ ಇತರರಿಗೆ ಇದು ಒಂದು ಒಂದು ರೀತಿಯಲ್ಲಿ ಪ್ರೇರಣೆ ಆಗ್ಲಿಕ್ಕಿದೆ. ಅದಕ್ಕೋಸ್ಕರ ಪ್ರಜ್ವಲ್ ರೇವಣ್ಣ ಅವರಿಗೆ ಅವರಿಗೆ ಅವರನ್ನು ಬಂಧಿಸಬೇಕು ಮಾತ್ರ ಅಲ್ಲ, ಅವರಿಗೆ ಗಲ್ಲು ಶಿಕ್ಷೆ ಆಗ್ಬೇಕು ಅಂದ್ಕೊಂಡು ನಾವು ಎಲ್ಲರೂ ಕೂಡ ಮಹಿಳಾ ಕಾಂಗ್ರೆಸ್ ಇಂದ ಒತ್ತಾಯವನ್ನು ಮಾಡ್ತಾ ಇದ್ದೇವೆ.
ಕೃಷಿಯನ್ನು ತೊರೆದು ವೃತ್ತಿಗಾಗಿ ನಗರದ ಕಡೆ ಮುಖ ಮಾಡುತ್ತಿರುವ ಜನರ ನಡುವೆ ಮಂಡ್ಯ ಜಿಲ್ಲೆಯ ಮಳವಳ್ಳಿ ತಾಲೂಕಿನ ಅಭಿಜಿತ್ ಅವರು ಎಂಎ, ಬಿಎಡ್, ಎಲ್ಎಲ್ಬಿ ಪದವೀಧರರಾಗಿದ್ರೂ ಕೂಡ ವೃತ್ತಿಯಲ್ಲಿ ಕೃಷಿಕರಾಗಿದ್ದಾರೆ. ಕಾಡು ಪ್ರಾಣಿಗಳ ದಣಿವಾರಿಸಲು ಕಾಡಿನಲ್ಲಿರುವ ತೊಟ್ಟಿಗಳಿಗೆ ಟ್ಯಾಂಕರ್ ಮೂಲಕ ನೀರು ಹರಿಸುವ ಕೆಲಸ ಮಾಡ್ತಾ ಇದ್ದಾರೆ.
ಕೃಷಿಯನ್ನು ತೊರೆದು ವೃತ್ತಿಗಾಗಿ ನಗರದ ಕಡೆ ಮುಖ ಮಾಡುತ್ತಿರುವ ಜನರ ನಡುವೆ ಮಂಡ್ಯ ಜಿಲ್ಲೆಯ ಮಳವಳ್ಳಿ ತಾಲೂಕಿನ ಅಭಿಜಿತ್ ಅವರು ಎಂಎ, ಬಿಎಡ್, ಎಲ್ಎಲ್ಬಿ ಪದವೀಧರರಾಗಿದ್ರೂ ಕೂಡ ವೃತ್ತಿಯಲ್ಲಿ ಕೃಷಿಕರಾಗಿದ್ದಾರೆ. ಕಾಡು ಪ್ರಾಣಿಗಳ ದಣಿವಾರಿಸಲು ಕಾಡಿನಲ್ಲಿರುವ ತೊಟ್ಟಿಗಳಿಗೆ ಟ್ಯಾಂಕರ್ ಮೂಲಕ ನೀರು ಹರಿಸುವ ಕೆಲಸ ಮಾಡ್ತಿದ್ದಾರೆ. ಕಾವೇರಿ ನದಿ ಇದ್ರೂ ಕೂಡ ಜಿಲ್ಲೆಯ ಒಂದು ಭಾಗದಲ್ಲಿರುವ ಕಾಡು ಪ್ರಾಣಿಗಳಿಗೆ ದಣಿವಾರಿಸಿಕೊಳ್ಳಲು ನೀರಿಲ್ಲ. ಹಾಗಾಗಿ ಅಭಿಜಿತ್ ಕಾಡಿನಲ್ಲಿರುವ ನೀರಿನ ತೊಟ್ಟಿಗಳಿಗೆ ಟಾರ್ಪಲ್ ಹಾಕಿ ಟ್ಯಾಂಕರ್ ಮೂಲಕ ನೀರು ಹರಿಸುತ್ತಿದ್ದಾರೆ. ಇದುವರೆಗೆ ಮೂವತ್ತಕ್ಕೂ ಅಧಿಕ ಟ್ಯಾಂಕರ್ ನೀರನ್ನ ಪ್ರಾಣಿಗಳಿಗಾಗಿ ವಿನಿಯೋಗಿಸಿದ್ದಾರೆ. ಇವರ ಈ ಸಮಾಜಮುಖಿ ಕಾರ್ಯಕ್ಕೆ ಅನೇಕ ದಾನಿಗಳು ಕೂಡ ನೆರವಾಗಿದ್ದಾರೆ.
ನಮಸ್ಕಾರ. ಆ ಕಳೆದ ನಲವತ್ತು ದಿನಗಳಿಂದ ಏನು ಒಂದು ಶುರು ಮಾಡಿದೆ ಆ ಕಾಡು ಪ್ರಾಣಿಗಳಿಗೆ ನೀರನ್ನ ಒದಗಿಸ್ತಕ್ಕಂಥ ಒಂದು ಸಣ್ಣ ಅಭಿಯಾನ ಇವತ್ತು ಯಶಸ್ವಿಯಾಗಿ ಒಂದು ದೊಡ್ಡ ಮಟ್ಟದಲ್ಲಿ ಸಾಗ್ತಾ ಇದೆ. ಒಂದು ಒಳ್ಳೆ ಕೆಲಸ ಮಾಡಬೇಕು ಅಂತ ಹೇಳಿದ್ರೆ ಆ ತುಂಬಾ ಅಡೆತಡೆಗಳು ಬರ್ತವೆ. ಈಗ ನಾನು ಮಾಡ್ತಾ ಇರ್ತಕ್ಕ ಕೆಲಸಕ್ಕೂ ಅಷ್ಟೇ ಆ ತುಂಬಾ ಪಾಸಿಟಿವ್ ರೆಸ್ಪಾನ್ಸ್, ಸಪೋರ್ಟ್ ಜನಗಳಿಗೆ ಸಿಕ್ಕಿದೆ. ಅದೇ ರೀತಿ ಒಂದಷ್ಟು ನೆಗೆಟಿವ್ ಕಮೆಂಟ್ಸ್ ಸಿಕ್ಕಿದೆ, ಅಂದ್ರೆ ಹಿಂಗೆ ಮಾಡಕ್ ಕೆಲಸ ಇಲ್ವಾ, ಹಾಗೆ ಹೀಗೆ ಅಂತ ಅಂದ್ಬಿಟ್ಟು. ಸೊ ಅವೆಲ್ಲ ತಲೆ ಕೆಡಿಸ್ಕೊಳಕ್ ಹೋಗಲ್ಲ, ಇಂಥ ವಿಷಯಗಳನ್ನ ಎಂಟರ್ಟೈನ್ಮೆಂಟ್ ಮಾಡೋಕ್ಕೂ ಆಗಲ್ಲ. ಯಾಕಂದ್ರೆ ಮಾಡ್ತಾ ಇರ್ತಕ್ಕಂಥ ಕೆಲಸ ಎಷ್ಟು ರಿಸ್ಕು, ಎಷ್ಟು ಚಾಲೆಂಜು ಮತ್ತು ಎಷ್ಟು ಅತ್ಯವಶ್ಯಕ ಆಗಿದೆ ಅಂತಕ್ಕಂಥದ್ದು ನನಗೆ ಗೊತ್ತು. ಸೊ ನನ್ನ ಕೈಲಿ ಎಷ್ಟು ಶಕ್ತಿ ಇದೆಯೋ ಅಲ್ಲಿವರೆಗೂ ಈ ಕಾರ್ಯವನ್ನ ನಿರಂತರವಾಗಿ ಯಶಸ್ವಿಯಾಗಿ ನಾನು ಮಾಡ್ಕೊಂಡು ಹೋಗ್ತೀನಿ. ಇದಕ್ಕೆ ಕಾರಣಕರ್ತ ಆಗಿರ್ತಕ್ಕಂಥ, ಈ ಸಪೋರ್ಟ್ ಆಗಿರ್ತಕ್ಕಂಥ ಎಲ್ರಿಗೂ ನಾನು ಮತ್ತೊಮ್ಮೆ ಮಗದೊಮ್ಮೆ ನಾನು ನನ್ನ ಮನದ ಧನ್ಯವಾದ ಸಲ್ಲಿಸ್ತೇನೆ. ಧನ್ಯವಾದಗಳು.
ಇದಾಗಿತ್ತು ಇವತ್ತಿನ PRIMETIME BULLETIN. ನಿರಂತರ ಸುದ್ದಿ ಮತ್ತು ಮನೋರಂಜನೆಗಾಗಿ ನೋಡ್ತಾ ಇರಿ News Karnataka.